ಸಾಹಸ ಸಿಂಹ Vishnuvardhan ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬ ಅಂದ್ಕೊಂಡಂಗಾಗಿದ್ರೆ ಸಾಕಷ್ಟು ವಿಶೇಷತೆಗಳ ಜೊತೆಗೆ ಸಂಭ್ರಮಿಸಬೇಕಾಗಿತ್ತು. ಬಟ್ ಆದ್ರೆ ಅವರ ಅಭಿಮಾನಿಗಳು ಅವರ ನೆನಪಿನ ಜೊತೆ ಸೆಪ್ಟೆಂಬರ್ 18ರ ದಿನವನ್ನ ಆಚರಿಸುವಂತಹ ಸಂದರ್ಭ ಬಂದಿದೆ. ಎಲ್ಲದರ ಬಗ್ಗೆ ಮಾತಾಡ್ಲಿಕ್ಕೆ Vishnuvardhan ಅವರ ಅಪ್ಪಟ ಅಭಿಮಾನಿ ಕೆ ಮಂಜು ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಅದೇ ಅಂದ್ಕೊಂಡಂಗಾಗಿದ್ರೆ ಒಂದ್ ದೊಡ್ಡ ಸಂಭ್ರಮದಲ್ಲಿರ್ಬೇಕಾಗಿತ್ತು, ಬಟ್ ಒಂದಿಷ್ಟು ಸಂಕಟದ ನಡುವೆ ಕೂಡ ಬರ್ತ್ಡೇ ಬಂದಿದೆ. ಹೇಗೆ ಅವರ ನೆನಪಿಗೆ ಜಾರ್ತೀರಿ ನೀವು ಅನ್ನುವಂಥದ್ದು ವಿಷ್ಣು ಸರ್ ನೆನಪು.
ಇದು ಮೊದಲನೇದಾಗಿ ಸೆಪ್ಟೆಂಬರ್ 18 ಅಭಿಮಾನಿಗಳ ಹಬ್ಬ. Vishnuvardhan ಹುಟ್ಟಿದ್ರು, ಆ Vishnuvardhan ಯಾವತ್ತು ನನ್ನ ಹುಟ್ಟುಹಬ್ಬ ಅಂತೇಳಿ. ಇದು ಅಭಿಮಾನಿಗಳ ದಿನ, ಅಭಿಮಾನಿಗಳಿಗೋಸ್ಕರ ಇದ್ದಿದ್ದ ದಿನ ಅಂತ ಹೇಳೋದು. ಅವು ಬರ್ತ್ಡೇ ಇವತ್ತು ಏನಾದ್ರು ನಮ್ಮ ಸರ್ಕಾರ, ನಮ್ಮ ಘನ ಸರ್ಕಾರ ಅದೊಂದು 15 ಕುಂಟೆ ಕೊಟ್ಟಿದ್ರೆ ನಾವು ಅಲ್ಲಿ ಇವತ್ತು ಒಂದು ಅಡಿಗಲ್ಲಿಟ್ಟು ಪೂಜೆ ಮಾಡಿ ಮುಂದಿನ ಡಿಸೆಂಬರ್ ಒಳಗೆ ಒಂದು ಏನೋ ಒಂದು ಸ್ವರೂಪ ತಗೊಳ್ತಾಯಿತ್ತು. ಕಾನೂನು ಪ್ರಕಾರ ಅದನ್ನು ನಾವೆಲ್ಲ ಕೇಳಿದ್ದೀವಿ, ಮಾಡ್ತೀವಿ ಅಂತ ಹೇಳಿದರೆ ಅದು ಯಾವಾಗ ಮಾಡಿಕೊಡ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಕಾನೂನು ಪ್ರಕಾರ ಅವ್ರಿಗೆ ಪ್ರಾಪರ್ಟಿ ಇದು ಮಾಡಿಕೊಂಡು ಮಾಡಬೇಕು. ಮೊನ್ನೆನೂ ಸಹ ನಾನು ಬಾಲಕೃಷ್ಣ ಕಾರ್ತಿಕ್ ಫೋನ್ ಮಾಡಿದೆ, ಫೋನ್ ತೆಗಿಲಿಲ್ಲ. ಅವನು ಇವಾಗ ಹಠ ಮಾಡೋದ್ರಲ್ಲಿ ಸರ್ಕಾರಕ್ಕೆ ಹೋಗಿದ್ರೆ ದಯವಿಟ್ಟು ಪೂಜೆ ಮಾಡ್ಕೊಂಡು ಗೇಟ್ ಏನಾರು ತೆಗೆದಿದ್ರೆ ಪೂಜೆ ಮಾಡುವಂಥ ಒಂದು ಸ್ಥಿತಿ ಇತ್ತು. ನಮಗೆಲ್ಲೋ ಒಂದು ಸತಿ ನೋವಾಗುತ್ತೆ, ಈ ಥರ ಒಂದು ಆಗೋಯ್ತಲ್ಲ ಅಂತ ತುಂಬ ಕೊರಗ್ತಾ ಇರ್ತೀವಿ. ನಾಳೆ ನಾವು ಆ್ಯಕ್ಚುಲಿ ಹಬ್ಬದ ಥರ ಸಂಭ್ರಮಿಸ್ಬೇಕಾಗಿದ್ದು ನಮಗೆ ಮೋಡ ಕವಿದ ವಾತಾವರಣ ಅಂತ ನನಗೆ ಆಗಿದೆ, ನನಗೆಲ್ಲ ಇಡೀ ಅಭಿಮಾನಿಗಳು ಆಗಿದೆ. ಅದಕ್ಕೆ ನಮಗೆ ತುಂಬ ನೋವು ದುಃಖ ಎರಡೂ ಇದೆ ಈ ವಿಷಯದಲ್ಲಿ. ಸರ್ಕಾರ ಕೂಡಲೇ ಮಾಡಿಕೊಡ್ಬೇಕು ಅಂತಲೂ ಮನವಿ ಸಹ ಮಾಡ್ತಾಯಿದ್ದೀನಿ. ಅದು ಯಾಕೆ ಸರ್ಕಾರ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಡಲ್ಲ. ಕರ್ನಾಟಕ ರತ್ನ ಕೊಟ್ಟರು, ರತ್ನದಂಥ ಜಾಗ ಕೊಟ್ಟಿದ್ರೆ ಆಗಿರೋದು. ರತ್ನಕ್ಕಿಂತ ನಮಗೆ ಜಾಗ ಮುಖ್ಯ ನಾನು ಹೇಳಿದೆ. ನೋಡೋಣ ಯಾವ ಮಾಡಿಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸರ್ಕಾರಕ್ಕೆಲ್ಲ ಹೇಳಿದ್ವಿ, ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಹತ್ರ ಮಾತಾಡಿದ್ವಿ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರೆ ನೋಡೋಣ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಈಗ ಪ್ರತಿ ಬಾರಿ ಕೂಡ ಏನೇ ಒತ್ತಡ ಇದ್ರು ಅಲ್ಲಿ ಅಪ್ಪಟ ಅಭಿಮಾನಿಗಳು ಅಭಿಮಾನಿ ಸ್ಟುಡಿಯೋಗೆ ಹೋಗಿ ಸಂಭ್ರಮಿಸೋಕೆ ಒಂದು ಜಾಗ ಇತ್ತು. ಅವರು ಇಲ್ಲದ ಇಷ್ಟು ವರ್ಷಗಳ ನಂತರ ಇವತ್ತು ಒಂದು ಅಂತ ದಿನ ಬಂದಿದೆ, ಅಲ್ಲೂ ಹೋಗ್ಲಿಕ್ಕಾಗಲ್ಲ, ಅಂದ್ರೆ ಅದನ್ನ ಆ ನೆನಪಿಗೆ ಜಾರಕ್ಕಾಗಲ್ಲ ಅನ್ನುವಂಥದ್ದು. ಸೊ ಅದನ್ನ ನೀವು ಇವತ್ತಿನ ದಿನಗಳನ್ನ ಬಿಟ್ಟು ಅವತ್ತು Vishnuvardhan ಸರ್ ಜೊತೆಗೆ ಇದ್ದಂತ ದಿನಗಳನ್ನ ನೆನೆಸ್ಕೊಳ್ಳೋದಾದ್ರೆ ಹೇಗೆ ಅಂತ?
ಇವತ್ತು ನಮಗೆ ದಾರಿ ಕಾಣೋದಾಗಿದೆ ರಾಘವೇಂದ್ರನೇ ಅಂತ ದಾರಿ ಕಾಣ್ತಾ ಇಲ್ಲ ನಮಗೆ. ಅಭಿಮಾನಿ ಸ್ಟುಡಿಯೋದಲ್ಲಿ ನಾಳೆ ಸಾವಿರಾರು ಅಭಿಮಾನಿಗಳು ಬಂದು ಪೂಜೆ ಮಾಡಿ ಎಂಜಾಯ್ ಮಾಡಿಕೊಂಡು ಊಟ ಕೊಟ್ಟು ಊಟ ವ್ಯವಸ್ಥೆ ಮಾಡಿದ್ರು, ಅದ್ಭುತವಾದ ಆರ್ಕೆಸ್ಟ್ರಾ ಎಲ್ಲ ಮಾಡಿದ್ರು. ಅದೆಲ್ಲೋ ಇವತ್ತು ಕಾಣ್ತಾ ಇಲ್ಲ. ವಿಷ್ಣು ಸರ್ ಇದ್ದಾಗ 17ನೇ ತಾರೀಕು ಇವತ್ತು ರಾತ್ರಿನೇ ಜನ ಫುಲ್ಲು ಸೇರ್ಕೊಂಬಿಡೋರು. ಜನ ಸೇರಿಕೊಂಡು ಮೊದಲೇ ಪೊಲೀಸರು ಪಾಪ ಬಂದು ಬ್ಯಾರಿಕೇಟ್ ಹಾಕಿ ಯಾವ ರೀತಿ ತೊಂದರೆ ಆಡ್ದಂಗೆ ಸಾರ್ವಜನಿಕ ತೊಂದರೆ ಆಗದೆ ಬ್ಯಾರಿಕೇಟ್ ಹಾಕಿ ಬೆಳಿಗ್ಗೆ ಜಾವ 3:30 4 ಗಂಟೆಗೆ ಬಂದ್ಬಿಡೋರು. ಬ್ಯಾನರ್ಗಳಂತೂ ಆಲ್ರೆಡಿ ಹಬ್ಬದ ವಾತಾವರಣ ಫುಲ್ ಮನೆ ಸುತ್ತ ಹತ್ತ ಮುತ್ತ ಎಲ್ಲ ಕಟ್ಟಿಬಿಟ್ಟಿರೋರು. Not only ಮನೆ ಹತ್ರ ಎಲ್ಲ ಕಡೆನೂ ಅವ್ರ ಹಬ್ಬದ ದಿನ ಹಬ್ಬದ ವಾತಾವರಣ ಮಾಡ್ತಾರೆ ಅಭಿಮಾನಿಗಳು. ಅದೆಲ್ಲ ಇವತ್ತು ನಮಗೆ ಇಲ್ಲಿ ಮನೆ ಹತ್ರ ಅದು ಮಿಸ್ ಆಯಿತು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಅವರಿದ್ದಂಥ ಕಾಲದಲ್ಲಿ ಬೆಳಿಗ್ಗೆ ಸ್ನಾನದ ಪೂಜೆ ಮಾಡಿ 8:30 9 ಗಂಟೆ ಮ್ಯಾಕ್ಸಿಮಮ್ ಕೊಟ್ಟು ನಿಂತ್ಕೊಂಡ್ರೆ ಸಂಜೆ 4:30 5 ಗಂಟೆ ಇನ್ನೂ ಕ್ರೌಡಿ ಒಂದು ಅರ್ಧ ಗಂಟೆ ಜಾಸ್ತಿ. ಯಾಕೆಂದರೆ ರಿಪೀಟ್ ತುಂಬ ಬಂದ್ಬಿಡೋರು, ಬೇಡ ಬೇಡ ಅಂತ ಹೇಳ್ತಾರೆ. ಒಂದು 6 ಗಂಟೆ ಮ್ಯಾಕ್ಸಿಮಮ್ 6 ಗಂಟೆ ಗಂಟ ಮಾಡಿಬಿಟ್ಟು ಅಲ್ಲೇ ಊಟದ ವ್ಯವಸ್ಥೆ ಇರೋದು, ಅಭಿಮಾನ ತುಂಬ ಏನು ಮಾಡೋದು ಚೆನ್ನಾಗಿರೋದು. ಎಲ್ಲ ಬಂದು ಸೆಂಟ್ರಲ್ಲಿ ಒಂದು 10-10 ನಿಮಿಷ ಬ್ರೇಕ್ ತೊಗೊಂಡು ಸರ್ ಬಿಟ್ರೆ ಯಾವಲ್ಲಿ ನಿಂತರು ಮಳೆ ಆಗಲಿ ಬಿಸಿಲಾಗಲಿ ಚಳಿ ಆಗಲಿ ಏನಾದರೂ ಸಾರು ಅಭಿಮಾನಿಗಳ ಜೊತೆ ಫೋಟೋಗಳು ಕೊಟ್ಟು ಮಾತಾಡಿಸಿ ಕರ್ಕೊಂಡು. ಆಮೇಲೆ ಕರ್ನಾಟಕದಿಂದ ಎಲ್ಲ ಮೂಲೆ ಮೂಲೆಗಳಿಂದ ಬರ್ತಾಯಿದ್ರು ಅಭಿಮಾನಿಗಳು. ಬೀದರು, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು, ಗಂಗಾವತಿ, ಮೈಸೂರು, ಮಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಎಲ್ಲ ಎಂಟೇ ಕರ್ನಾಟಕದಿಂದ ಎಲ್ಲ ಅಭಿಮಾನಿಗಳು ಗಾಡಿನ ಮಾಡಿಕೊಂಡು ಎಲ್ಲ ಅಲ್ಲಿಂದ ಹಂಗೂ ಯಶಸ್ಸು ಸರ್ ಬರಬೇಡಿ ಅಂತೇಳೋರು. ಎಲ್ಲ ಕಡೆ ಅಚ್ಚಾಪಟ್ಟೆ ಅಭಿಮಾನಿಗಳು ಬರೋರು. ಇನ್ನು ಮಿಕ್ತವ್ರು ಪಾಪ ಅಲ್ಲೇ ಮಾಡೋರು. ಕೆಲವ್ರಿಗೆ ಆಗ್ತಿರಲಿಲ್ಲ ಬರೋರು, ಇನ್ನು ಮಿಕ್ತವರೆಲ್ಲ ಅಲ್ಲೇ ಮಾಡೋರು. ಏನು ಬರೋರು, ಕೇಕ್ ತರೋರು. ಕೇಕ್ಗಳಂತೂ ರಾಶಿ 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 ಕೇಕು ಎಲ್ಲರೂ ಬೇಡ ಅಂದ್ರೂ ತರ್ತಿದ್ರು. ಕೇಕ್ ತರೋದು, ಕಟ್ ಮಾಡ್ಸೋದು, ತಗೊಂಡೋಗೋದು. ಈಗ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಆ ಹೂವಿನ ಹಾರ ತರೋರು, ಹೂಗಳು, ಕೂಕುಚ್ಚ, ಹೇಳೋದಲ್ಲ, ಹಬ್ಬ ಅನ್ನೇ ಒಂದು ಏನು ಹಬ್ಬ, ದೊಡ್ಡ ಹಬ್ಬ ಆ ಥರ ಆಚರಿಸ್ತಿದ್ದು. ಅದು ನಮಗೆ ಕಾಣ್ತಾ ಇಲ್ಲ ಈಗ.